Veerashaiva ನ್ಯೂಸ್ಗೆ ಸ್ವಾಗತ. ಇದು ವೀರಶೈವ ಲಿಂಗಾಯತರ ಧ್ವನಿ. ಹಲೋ ಬಂಧುಗಳೇ, ಬೆಂಗಳೂರು ಮಹಾನಗರದ ಪ್ರತಿಷ್ಠಿತ ಬಡಾವಣೆಯಾದ ನಾಗರಭಾವಿಯಲ್ಲಿ ಬಸವ ಬಳಗ. ಬಸವ ಬಳಗವೆಂದರೆ ನಾಗರಭಾವಿ ಬಸವ ಬಳಗ. ಸುಮಾರು 2008ರಿಂದ ಪ್ರತಿ ತಿಂಗಳು ಕೊನೆಯ ಭಾನುವಾರದಂದು ಧಾರ್ಮಿಕ, ಸಾಮಾಜಿಕ, ಶೈಕ್ಷಣಿಕ ಕಾರ್ಯಕ್ರಮಗಳನ್ನು ಮಾಡುತ್ತಾ ಸಮಾಜಮುಖಿ ಬಳಗವಾಗಿರುತ್ತದೆ. ಯಾವುದೇ ಅಪೇಕ್ಷೆ ಇಲ್ಲದೆ ನಿಸ್ವಾರ್ಥ ಮನೋಭಾವದಿಂದ ಈ ಸಂಘ ಕರ್ತವ್ಯ ನಿರ್ವಹಿಸುತ್ತಿದೆ. ನಾಗರಭಾವಿ ಬಸವ ಬಳಗ ಇದರ ರೂವಾರಿ ಶಿಸ್ತಿನ ಸಿಪಾಯಿಯಾಗಿರುವ ಪ್ರಧಾನ ಕಾರ್ಯದರ್ಶಿ ಎಸ್.ಜಿ. ಪಾಟೀಲ್ ಅವರ ನಗುಮುಖವೇ ಈ ಬಳಗದ ದೊಡ್ಡ ಶಕ್ತಿ ಎಂದೇ ಹೇಳಬಹುದು. ಮುಖವೇ ಮನಸ್ಸಿನ ಕನ್ನಡಿ ಎನ್ನುವಂತೆ ಇವರ ನಡಿ, ನಡೆ, ನುಡಿಯಾಗಿದೆ. ಯೋಗಪಟುಗಳು, ವಾಗ್ಮಿಗಳು, ನಿಸ್ವಾರ್ಥಿಗಳಾಗಿ ಸಮಾಜದಲ್ಲಿ ಗುರುತಿಸಿಕೊಂಡಿರುವ ಪಾಟೀಲ್ ಕಾರ್ಯ ಶ್ಲಾಘನೀಯ. ಬಸವ ಬಳಗ ಆರಂಭವಾಗಿದ್ದೇ ತ್ರಿವಿಧ ದಾಸೋಹಿ ನಡೆದಾಡುವ ದೇವರು ಡಾಕ್ಟರ್ ಶಿವಕುಮಾರ್ ಅವರ ಅಮೃತಹಸ್ತದಿಂದ. ಇಂದು ರಾಜ್ಯದಲ್ಲಿರುವ ವೀರಶೈವ ಲಿಂಗಾಯತ ಸಂಘಟನೆಗಳಲ್ಲಿ ಮುಂಚೂಣಿಯಲ್ಲಿರುವ ಈ ಸಂಘ, ಈ ಸಂಘದ ಪ್ರತಿಯೊಂದು ಕಾರ್ಯಕ್ರಮಗಳು ಅರ್ಥಪೂರ್ಣವಾಗಿರುತ್ತದೆ. ಇದೇ ತಿಂಗಳು 28ರಂದು ನಡೆಯಲಿರುವ ಈ ಕಾರ್ಯಕ್ರಮದ ಬಗ್ಗೆ ನಮ್ಮ ಎಸ್.ಜಿ. ಪಾಟೀಲ್ ಮಾಹಿತಿ ಹಂಚಿಕೊಂಡಿದ್ದಾರೆ. ಬನ್ನಿ ಕೇಳೋಣ.
ನಮಸ್ಕಾರ. Veerashaiva News ಚಾನಲ್ ವೀಕ್ಷಿಸುತ್ತಿರುವಂತಹ ಎಲ್ಲ ಆತ್ಮೀಯ ಶರಣು ಬಂಧುಗಳಿಗೆ ಶರಣು ಶರಣಾರ್ಥಿ. ನನ್ನ ಹೆಸರು ಎಸ್.ಜಿ. ಪಾಟೀಲ್, ನಾಗರಬಾವಿ ಬಸವ ಬಳಗದ ಪ್ರಧಾನ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಇದೇ ತಿಂಗಳ 28/4/2024 ಭಾನುವಾರ ಸಂಜೆ 4 ಗಂಟೆಗೆ Saint Sophia School, Nagarbhavi 10th block ಹತ್ರ, ಅನ್ನಪೂರ್ಣೇಶ್ವರಿ ನಗರ ಪೊಲೀಸ್ ಸ್ಟೇಷನ್ ಹಿಂಭಾಗ, ತೆರಿಗೆ ಭವನ ಅದರ ಹಿಂಭಾಗದಲ್ಲಿ ಬರುತ್ತೆ. ಸೊ ಈ ಒಂದು ಕಾರ್ಯಕ್ರಮದ ವಿಶೇಷತೆ ಏನಂದರೆ, ಇದು ಪ್ರತಿ ತಿಂಗಳು ನಾಲ್ಕನೇ ಭಾನುವಾರ ನಾಗರಬಾವಿ ಬಸವ ಬಳಗದಿಂದ ಜ್ಞಾನಜ್ಯೋತಿ ಉಪನ್ಯಾಸ ಮಾಲೆ ಅಂತ ನಾವು ಏರ್ಪಡಿಸಿರ್ತೀವಿ. 2008ರಿಂದ ಇದು ನಡೀತಾ ಇದೆ ನಿರಂತರವಾಗಿ. ಈ ತಿಂಗಳು ಶಿವಕುಮಾರ್ ಸ್ವಾಮೀಜಿಯವರ ಜಯಂತಿ ಇರೋದ್ರಿಂದ ಅವರ ಜಯಂತಿ ಪ್ರಯುಕ್ತ ಪುಣ್ಯಸ್ಮರಣೆ, ನುಡಿ ನಮನ, ಪುಷ್ಪ ನಮನವನ್ನು ಇಟ್ಕೊಂಡಿದ್ದೀವಿ. ಸೊ ಹಾಗಾಗಿ ಎಲ್ಲ ಕಡೆಯಿಂದ ಜನ ಬರ್ತಾ ಇದ್ದಾರೆ. ನೀವು ಸಹ ಎಲ್ಲರಿಗೂ ಮುಕ್ತ ಅವಕಾಶ ಇದೆ. ನೋಡ್ತಿರೋರಿಗೆ ಇಲ್ಲಿ ಯಾವುದೇ ಜಾತಿ, ಧರ್ಮ, ಭೇದ ಭಾವ ಇಲ್ಲದೆ ಎಲ್ಲರಿಗೂ ಮುಕ್ತ ಅವಕಾಶ ಇದೆ. ಬಂದು ಅಲ್ಲಿ ತಮ್ಮ ಅಭಿಪ್ರಾಯ ಹಂಚ್ಕೋಬೋದು, ವಚನ ಗಾಯನ ಇದೆ ಹೇಳ್ಬೋದು. ಮತ್ತು ಉಚಿತವಾಗಿ ರೇಖಿ ಚಿಕಿತ್ಸೆಯನ್ನು ಏರ್ಪಡಿಸಿದ್ದೀವಿ ಎಲ್ಲ ದೈಹಿಕ ಮಾನಸಿಕ ಸಮಸ್ಯೆಗಳ ಪರಿಹಾರಕ್ಕಾಗಿ. ಬಂದವರಿಗೆಲ್ಲ ದಾಸೋಹದ ವ್ಯವಸ್ಥೆನೂ ಅರೇಂಜ್ ಮಾಡಿದ್ದಾರೆ ನಮ್ಮ ರುದ್ರೇಶ್ ಅವರು. ಸೊ ಜೊತೆಗೆ ಪರಮೇಶ್ ಅನ್ನೋ ಎಚ್.ಎಸ್. ಪರಮೇಶ್ ಅವರು ವಿಶೇಷ ಉಪನ್ಯಾಸ ಇದೆ. ಜೊತೆಗೆ ಸಣ್ಣ ಮಕ್ಕಳು, 3ನೇ ಕ್ಲಾಸ್ ಮಕ್ಕಳು ನೀವು ಬಂದರೆ ಎಷ್ಟೇ ಕೋಟಿದು ನಂಬರ್ ಹೇಳಿದ್ರು ಈಸಿಯಾಗಿ ಬರ್ದು ತೋರಿಸ್ತಾರೆ. ಆ ಥರದ್ದೆಲ್ಲ ವಿಶೇಷತೆ ಇದೆ. ಮತ್ತು ಮಕ್ಕಳಿಂದ, ಚಿಕ್ಕ ಮಕ್ಕಳು ಕಲಾವತಿ ಬೇವಿನ ಮರ ತಂಡದಿಂದನೂ ವಚನ ಗಾಯನ ಇದೆ. ಮತ್ತು ಶಣೈ ಅಂಥೇಳಿ ಗೀತಾ ಪ್ರಭುಸ್ವಾಮಿಯವರ ತಂಡದಿಂದನೂ ಗಾಯನ ಇದೆ. ಸೊ ಒಂದು ಒಳ್ಳೆ ಪುಣ್ಯದ ಕೆಲಸಕ್ಕೆ ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಭಾಗವಹಿಸಿ ಸ್ವಾಮಿಗಳ, ಶಿವಕುಮಾರ ಸ್ವಾಮೀಜಿಯವರ ಕೃಪೆಗೆ ಪಾತ್ರರಾಗಬೇಕು ಅಂತ ತಮ್ಮೆಲ್ಲರಲ್ಲೂ ಆಹ್ವಾನಿಸ್ತಿದ್ದೇನೆ. ಎಲ್ಲ ಸಂಘ ಸಂಸ್ಥೆಗಳ ಮುಖಂಡರಿಗೂ ಪ್ರತಿಯೊಬ್ಬರಿಗೂ ಆಹ್ವಾನಿಸ್ತೀವಿ. ಈ ಒಂದು ಸಂಸ್ಥೆಯ ವಿಶೇಷತೆ ಏನಂದರೆ, 2008ರಲ್ಲಿ ನಾಗರಬಾವಿ ಬಸವ ಬಳಗ ಶಿವಕುಮಾರ ಸ್ವಾಮೀಜಿಯವರ ಅಮೃತಹಸ್ತದಿಂದ ಉದ್ಘಾಟನೆ ಆಯಿತು. 2000ಕ್ಕಿಂತ ಹೆಚ್ಚು ಜನ ಸೇರಿ ಯಶಸ್ವಿಯಾಗಿ ಶುರುವಾಗಿರುವಂಥದ್ದು. ಪ್ರತಿ ತಿಂಗಳ ನಾಲ್ಕನೇ ಭಾನುವಾರ ಈ ಕಾರ್ಯಕ್ರಮ ನಡ್ಕೊಂಡ್ ಬರ್ತಾ ಇದೆ. ಸೊ ಇದಕ್ಕೆ ಎಲ್ಲ ನಾಡಿನ ಹಿರಿಯ ಸಾಹಿತಿಗಳು, ಗಣ್ಯ ವ್ಯಕ್ತಿಗಳು ಬಂದು ಉಪನ್ಯಾಸವನ್ನು ನೀಡ್ತಾ ಇದ್ದಾರೆ. ಜೊತೆಗೆ ಬಳಗದ ವತಿಯಿಂದ ಸುಮಾರು ಸೇವಾ ಕಾರ್ಯಕ್ರಮಗಳು ನಡೀತಾ ಇದೆ. ಈ ಕರೋನಾ ಟೈಮಲ್ಲಿ ಇದು ಸಿದ್ಧಗಂಗಾ ಮಠಕ್ಕೆಲ್ಲ ಒಂದಿಷ್ಟು ಹಣ ಕೊಟ್ಟಿದ್ವಿ. ಮತ್ತು ಕೊಡಗುನಲ್ಲೆಲ್ಲ ಫ್ಲಡ್ ಆದಾಗ ಅದಕ್ಕೂ ಪರಿಹಾರ ಧನ ಅಂತ ಕೊಟ್ಟಿತ್ತು, ಒಂದು 25,000ನ. ಜೊತೆಗೆ ಮಕ್ಕಳಿಗೆ ಕ್ರೀಡೆಯನ್ನು ಆಡಿಸ್ತೀವಿ. ಬಳಗದ ಸದಸ್ಯರು 1,000 ಜನ ಮೆಂಬರ್ಸ್ ಇದ್ದಾರೆ. ಎಲ್ಲ ಬಳಗದ ಸದಸ್ಯರು ಒಳ್ಳೆ ಮನಸ್ಸಿನಿಂದ ಕೈ ಜೋಡಿಸಿ ಸಹಕರಿಸಿದ್ದಾರೆ. ತನು ಮನ ಧನ ಪ್ರತಿಯೊಬ್ಬರೂ.
1000 ಜನ ಮೆಂಬರ್ ಸಹಕಾರದಿಂದ ಇದಿಷ್ಟು ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇದೆ. ಸೊ ಜೊತೆಗೆ ಸೇವಾ ಕಾರ್ಯಗಳು, ಉಚಿತ ಆರೋಗ್ಯ ತಪಾಸಣಾ ಶಿಬಿರಗಳನ್ನು ಹಮ್ಮಿಕೊಳ್ತಾ ಇರ್ತೀವಿ ಬಳಗದ ವತಿಯಿಂದ, ಮತ್ತು ಪ್ರವಾಸಗಳನ್ನು ಕೈಗೊಂಡಿರ್ತದೆ ನಮ್ಮ ಸಂಘದ ವತಿಯಿಂದ. ಹೀಗೆ ಹಲವಾರು ಪುಣ್ಯ ಕೆಲಸಗಳನ್ನು ನಿರಂತರವಾಗಿ ನಡ್ಸ್ಕೊಂಡು ಬರ್ತಾ ಇದೆ ನಾಗರಬಾವಿ ಬಸವ ಬಳಗ. ಸೊ ಕರ್ನಾಟಕದಲ್ಲೇ ವಿಶೇಷವಾಗಿರುವಂಥದ್ದು, ಯಾಕೆಂತಂದರೆ ಪ್ರತಿ ತಿಂಗಳು ನಾವೊಂದು ಪತ್ರಿಕೆಯನ್ನು ಬಿಡುಗಡೆ ಮಾಡ್ತಿರ್ತೀವಿ. ಯಾರ್ಯಾರು ಬಂದಿರು, ಏನಾಯಿತು ಅನ್ನೋದು ಎಲ್ಲ ಸದಸ್ಯರಿಗೆ ಅದರದ್ದು ಉಪನ್ಯಾಸ ಮಾಲೆದೆಲ್ಲನೂ ಒಬ್ಬರು ಸಂಪಾದಕರನ್ನ ಇಟ್ಕೊಂಡು ಮಾಡ್ತಾ ಇದ್ದೀವಿ. ಈಗ ಸದ್ಯಕ್ಕೆ ಸ್ವಲ್ಪ ಸಂಪಾದಕರ ಅಭಾವದಿಂದ ಅದು ನಿಂತಿದೆ ಸದ್ಯಕ್ಕೆ, ಬಟ್ ಯಶಸ್ವಿಯಾಗಿ ನಡೀತಾ ಇದೆ. ಹಾಗಾಗಿ ಈ ಒಂದು ಕಾರ್ಯಕ್ಕೆ ತಮ್ಮನ್ನೆಲ್ಲನೂ ಸ್ವಾಗತಿಸ್ತಿದ್ದೇನೆ. ದಯವಿಟ್ಟು ಬನ್ನಿ, ಕಾರ್ಯಕ್ರಮ ಯಶಸ್ವಿಯಾಗಲು ಸಹಕರಿಸಿ. ಯಾಕೆಂದರೆ ಸ್ವಾಮೀಜಿಗಳ ಆಶೀರ್ವಾದ ಪಡೆಯೋದೇ ಒಂದು ಸೌಭಾಗ್ಯ. ಹಾಗಾಗಿ ಒಳ್ಳೆಯದನ್ನು ಯಾರೇ ಮಾಡ್ತಿದ್ರು, ಎಲ್ಲೇ ಮಾಡ್ತಿದ್ರು, ಒಳ್ಳೆಯವರಾಗಿರೋ ಈ ನೋಡ್ತಿರುವಂಥ ಎಲ್ಲ ಒಳ್ಳೆಯವರು ಅದಕ್ಕೆ ಸಹಕಾರ ಕೊಡೋದು ನಮ್ಮೆಲ್ಲರ ಜವಾಬ್ದಾರಿ ಮತ್ತು ಕರ್ತವ್ಯ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗಾಗಿ ನಿಮ್ಮೆಲ್ಲರ ಮೇಲೆ ನಂಬಿಕೆ ಇಟ್ಟು ಒಳ್ಳೆಯದನ್ನು ಉಳಿಸ್ತೀರಿ, ಬೆಳೆಸ್ತೀರಿ, ಗೆಲ್ಲಿಸ್ತೀರಿ ಅನ್ನೋ ನಂಬಿಕೆ ಇಟ್ಕೊಂಡು ಈ ಕಾರ್ಯಕ್ರಮ ಆಯೋಜಿಸಿದ್ದೀವಿ. ಸೊ ಈ ಒಂದು ಪುಣ್ಯದ ಕೆಲಸಕ್ಕೆ ನಮ್ಮ ವೀರಶೈವ ನ್ಯೂಸ್ನ ನಮ್ಮ ಸೋಮಶೇಖರ್ ಗಾಂಧಿಯವರು ಒಳ್ಳೆಯ ಮನಸ್ಸಿನಿಂದ ಬಂದು ಇದು ಹೆಚ್ಚು ಜನಕ್ಕೆ ತಲುಪಬೇಕು ಅಂತ ಈ ಒಂದು ಪುಣ್ಯದ ಕೆಲಸಕ್ಕೆ ಸಹಕಾರ ಕೊಟ್ಟಿದ್ದಾರೆ. ಅವ್ರಿಗೂ ಸಹ ತುಂಬ ಹೃದಯದ ಧನ್ಯವಾದಗಳು. ತಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಕಾರ್ಯಕ್ರಮದಲ್ಲಿ ನಿಮ್ಮೆಲ್ಲರನ್ನು ನೋಡಲು ಇಚ್ಛಿಸುತ್ತೇವೆ. ಎಲ್ಲರಿಗೂ ಧನ್ಯವಾದ, ನಮಸ್ಕಾರ.